ಕರ್ನಾಟಕ ರಾಜ್ಯದ ಸಮಸ್ತ ಜನತೆಗೆ ಶರಣೋ ಶರಣಾರ್ಥಿಗಳು. ನಾನು Aadiyogi sadashivaiah Arakerimath, ರಾಜ್ಯಾಧ್ಯಕ್ಷರು, ರಾಷ್ಟ್ರೀಯ ರೈತ ಸಂಘ ಹಾಗೂ ಹಸಿರು ಸೇನೆ. ಈ ಮೂಲಕ ಕರ್ನಾಟಕ ನಾಡಿನ ಸಮಸ್ತ ಜನತೆಯಲ್ಲಿ ಒಂದು ವಿಚಾರವನ್ನ ನಾನು ಹಂಚಿಕೊಳ್ಳಲು ಒಂದು ಪತ್ರವನ್ನ ಬರೆದಿದ್ದೇನೆ, ಬಹಿರಂಗ ಪತ್ರವನ್ನ ಬರೆದಿದ್ದೇನೆ. ಆ ಪತ್ರವು ಈಗ ಗಣತಿ ಪ್ರಕ್ರಿಯೆ ನಡೀತಿದೆ. ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆ ಹಿಂದುಳಿದ ವರ್ಗಗಳ ಆಯೋಗದಿಂದ ಕೈಗೊಳ್ಳಲಾಗುತ್ತಿದೆ. ಈ ಸಂದರ್ಭದಲ್ಲಿ ರಾಜ್ಯದ ಜನತೆಯು ಗೊಂದಲದಲ್ಲಿದ್ದಾರೆ. ಧರ್ಮದ ಕಾಲಂನಲ್ಲಿ ಏನ್ ಬರೆಸಬೇಕು, ಜಾತಿ ಕಾಲಂನಲ್ಲಿ ಏನ್ ಬರೆಸಬೇಕು, ಉಪಜಾತಿ ಕಾಲಂನಲ್ಲಿ ಏನ್ ಬರೆಸಬೇಕು ಅಂತೇಳಿ ಗೊಂದಲದಲ್ಲಿದ್ದಾರೆ. ಈ ಧರ್ಮಕ್ಕೆ ಸಂಬಂಧಪಟ್ಟಂತೆ, ಜಾತಿಗಳಿಗೆ ಸಂಬಂಧಪಟ್ಟಂತೆ ಒಂದು ಕಾನೂನಾತ್ಮಕ ಅಂಶವನ್ನ, ಸಂವಿಧಾನಾತ್ಮಕ ಅಂಶವನ್ನ ನಾನು ಜನತೆಯ ಮುಂದೆ ಇಡುತ್ತಿದ್ದೇನೆ. ಈ ಮಾಹಿತಿ ಆಧರಿಸಿ ರಾಜ್ಯದ ಕಟ್ಟಕಡೆಯ ವ್ಯಕ್ತಿಯು, ನಾಗರಿಕನು ತನ್ನ ಈ ಗೊಂದಲಕ್ಕೆ ಪರಿಹಾರವನ್ನ ಕಂಡುಕೊಳ್ಳಬಹುದು ಅಂತೇಳಿ ನಾನು ಈ ಮಾಹಿತಿಯನ್ನ ತಮ್ಮ ಮುಂದೆ ಇಡುತ್ತಿದ್ದೇನೆ. ಆ ಪತ್ರವನ್ನು ನಾನು ಈಗಾಗಲೇ ಮಾಧ್ಯಮಗಳಿಗೆ, ಸಾಮಾಜಿಕ ಮಾಧ್ಯಮಗಳಲ್ಲಿ ಹಂಚಿಕೊಂಡಿದ್ದಿರುತ್ತದೆ. ಅದನ್ನು ಯಥಾವತ್ತಾಗಿ ಈಗ ತಮ್ಮ ಮುಂದೆ ಓದುತ್ತಿದ್ದೇನೆ. ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗ, ಬೆಂಗಳೂರು ಇದರ ವತಿಯಿಂದ ನಡೆಸಲ್ಪಡುತ್ತಿರುವ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ 2025, ಇದರಲ್ಲಿ ಭಾಗವಹಿಸಲಿರುವ ಇಸ್ಲಾಂ, ಕ್ರೈಸ್ತ, ಬೌದ್ಧ, ಸಿಖ್, ಜೈನ, ಪಾರ್ಸಿ, ನಾಸ್ತಿಕ ಮತ್ತು ಇತರೆ ಧರ್ಮದವರನ್ನು ಹೊರತುಪಡಿಸಿ ಹಿಂದೂ ಧರ್ಮವನ್ನು ಅನುಸರಿಸುತ್ತಿರುವ ಮತ್ತು ಅದರ ಭಾಗವಾಗಿ ಅದರಂತೆ ಜೀವನ ಕ್ರಮವನ್ನು ಅನುಸರಿಸುತ್ತಿರುವವರು ಧರ್ಮದ ಕಾಲಂನಲ್ಲಿ ಹಿಂದೂ ಎಂದು ದಾಖಲಿಸಬೇಕು ಅಥವಾ ಬೇರೆ ಬೇರೆ ಏನನ್ನು ಆಯ್ಕೆ ಮಾಡಿಕೊಳ್ಳಬೇಕು ಎನ್ನುವ ಕುರಿತು ಸಾರ್ವಜನಿಕ ಹಿತದೃಷ್ಟಿಯಿಂದ ಬರೆದ ಒಂದು ಬಹಿರಂಗ ಮಾಹಿತಿ ಪತ್ರ ಇದಾಗಿರುತ್ತದೆ. ಒಂದು ಬಹಿರಂಗ ಮಾಹಿತಿ ಪತ್ರ. ಮುಂಬರುವ ಸಮೀಕ್ಷೆಯಲ್ಲಿ ಮೇಲೆ ಹೇಳಿದ ಧರ್ಮಗಳನ್ನ ಮತ್ತು ಇತರೆ ಆಯ್ಕೆಯನ್ನು ಹೊರತುಪಡಿಸಿ ಹಿಂದೂ ಎಂದು ಧರ್ಮದ ಕಾಲಂನಲ್ಲಿ ಬರೆಸಬೇಕಾದ ಅವಶ್ಯಕತೆ ಇದೆ ಎನ್ನುವ ಬಗ್ಗೆ Aadiyogi sadashivaiah Arakerimath ಆದ ನಾನು ತಮ್ಮ ಮುಂದಿಡುವ ಸತ್ಯ ಸಂಗತಿ ಏನೆಂದರೆ, ವೀರಶೈವ ಮತ್ತು ಲಿಂಗಾಯತಗಳು ಹಿಂದೂ ಧರ್ಮದ ಪಂಗಡ, ಮತ, ಪಂಥಗಳು ಎಂದು ಭಾರತದ ಸರ್ಕಾರದ ಮೊಟ್ಟ ಮೊದಲ ರಾಷ್ಟ್ರೀಯ ಜನಗಣತಿ 1871 ಇದರಲ್ಲಿ ಪರಿಗಣಿಸಲಾಗಿದೆ. ವೀರಶೈವ ಮತ್ತು ಲಿಂಗಾಯತಗಳು ಹಿಂದೂ ಧರ್ಮದ ಪಂಗಡ, ಪಂಥಗಳು, ಮತಗಳು ಎಂದು ಪರಿಗಣಿಸಲಾಗಿದೆ. ಎಲ್ಲಿ ಪರಿಗಣಿಸಲಾಗಿದೆ ಅಂತ ಹೇಳಿದ್ರೆ 1871ರ ರಾಷ್ಟ್ರೀಯ ಜನಗಣತಿಯಲ್ಲಿ. ಅವುಗಳು ಈಗಲೂ ಪ್ರತ್ಯೇಕ ಧರ್ಮಗಳ ಸ್ಥಾನಮಾನವನ್ನು ಕಾನೂನಾತ್ಮಕವಾಗಿ ಪಡೆದಿಲ್ಲ. ಒಂದು ವೇಳೆ ಹಿಂದೂ ಹೊರತುಪಡಿಸಿ ಇವುಗಳನ್ನು ಪ್ರತ್ಯೇಕ ಧರ್ಮ ಎಂದು ಪರಿಗಣಿಸಿ ಕೋಡ್ಗಳನ್ನು ನೀಡಿದರೆ ರಾಷ್ಟ್ರೀಯ ಅಲ್ಪಸಂಖ್ಯಾತ ಆಯೋಗದ ಕಾಯ್ದೆ 1992ರ ಪ್ರಕಾರ ವೀರಶೈವ ಅಥವಾ ಲಿಂಗಾಯತಗಳಿಗೆ ಪ್ರತ್ಯೇಕ ಧರ್ಮಗಳೆಂದು ಕೋಡ್ ಕೊಟ್ಟರೆ, ಲಿಂಗಾಯತ ಮತ್ತು ವೀರಶೈವಗಳು ಧರ್ಮಗಳೆಂದು ಮಾನ್ಯತೆ ನೀಡಿದರೆ, ಮಾನ್ಯತೆ ನೀಡಿದ ಮೇಲೆ ಇವುಗಳನ್ನು ಪ್ರತಿಪಾದಿಸುವ, ಅನುಸರಿಸುವ ಎಲ್ಲ ಪರಿಶಿಷ್ಟ ಜಾತಿಗಳ ಸದಸ್ಯರು ತಮ್ಮ ಪರಿಶಿಷ್ಟ ಜಾತಿ ಸ್ಥಾನಮಾನ ಮತ್ತು ಆ ಪರಿಣಾಮವಾಗಿ ಎಲ್ಲ ಸೌಲಭ್ಯಗಳನ್ನು ಕಳೆದುಕೊಳ್ಳಬೇಕಾಗುತ್ತದೆ ಎಂದು ಕೇಂದ್ರ ಅಲ್ಪಸಂಖ್ಯಾತರ ಸಚಿವಾಲಯವು ಕರ್ನಾಟಕ ಅಲ್ಪಸಂಖ್ಯಾತ ಕಲ್ಯಾಣ ಇಲಾಖೆಗೆ ದಿನಾಂಕ 13-11-2018ರಂದು ಪತ್ರ ಬರೆದು ವೀರಶೈವ ಮತ್ತು ಲಿಂಗಾಯತಕ್ಕೆ ಧರ್ಮದ ಸ್ಥಾನಮಾನ ನೀಡಲು ಸಾಧ್ಯವಿಲ್ಲವೆಂದು ಹೇಳಿದೆ. ಹಾಗಾಗಿ ವೀರಶೈವ ಮತ್ತು ಲಿಂಗಾಯತ ಇವುಗಳು ಸದ್ಯದಲ್ಲಿ, ಅಂದರೆ ಈಗಿನ ಪರಿಸ್ಥಿತಿಯಲ್ಲಿ ಕಾನೂನಾತ್ಮಕವಾಗಿ ಧರ್ಮದ ಸ್ಥಾನಮಾನವನ್ನು ಹೊಂದಿಲ್ಲ ಎಂದು ಕರ್ನಾಟಕ ರಾಜ್ಯದ ಜನತೆಗೆ ಈ ಪತ್ರದ ಮೂಲಕ ಬಹಿರಂಗ ಮಾಹಿತಿ ನೀಡುತ್ತಾ ಧರ್ಮದ ಕಾಲಂನಲ್ಲಿ ಹಿಂದೂ ಎಂದು ದಾಖಲಿಸಬೇಕೋ ಅಥವಾ ಬೇರೆ ಏನನ್ನೋ ದಾಖಲಿಸಬೇಕೋ ಎನ್ನುವ ಆಯ್ಕೆ ಆ ಆಯ್ಕೆ ತಮ್ಮೆಲ್ಲರದು, ಆ ಆಯ್ಕೆ ತಮ್ಮೆಲ್ಲರದು. ಈ ಕುರಿತು ಸಾರ್ವಜನಿಕ ಹಿತದೃಷ್ಟಿಯಿಂದ ಈ ಬಹಿರಂಗ ಪತ್ರವನ್ನ ಬರೆದು ಬಹಿರಂಗವಾಗಿಯೇ ಸಾಮಾಜಿಕ ಮಾಧ್ಯಮಗಳ ಮೂಲಕ ತಮ್ಮೆಲ್ಲರ ಮುಂದೆ ಇಟ್ಟಿರುವೆ, ಪ್ರಕಟಿಸಿರುವೆ. ಎಲ್ಲ ಓದುಗರಿಗೆ ಧನ್ಯವಾದಗಳು, ಧನ್ಯವಾದಗಳು. ಒಂದಾಗಿ ಬಾಳೋಣ ಎನ್ನುವ ಸಂದೇಶವೂ ಸಹಿತ ಈ ಪತ್ರದ ಸಂದೇಶವೂ ಆಗಿದೆ, ಇದರ ಉದ್ದೇಶವೂ ಕೂಡ ಆಗಿದೆ. ದಿನಾಂಕ 16/9/2025, ಸ್ಥಳ ಬಿಜಾಪುರ್, ವಿಜಯಪುರ. ಆನಂತರ ಅಂದ್ರೆ ಈಗ ನಾನೇನು ಪತ್ರ ಬರೆದಿದ್ದೇನಲ್ಲ, ಈ ಪತ್ರಕ್ಕೆ ಆಧಾರ ದಾಖಲೆಗಳು ಯಾವುವು ಅಂತ ಹೇಳ್ತಾ ಇದ್ದೀನಿ. ಒಂದನೇದ್ದು, ರಾಷ್ಟ್ರ ಮಟ್ಟದ ಮೊಟ್ಟ ಮೊದಲ ಅಧಿಕೃತ ಜನಗಣತಿ 1871. ಎರಡನೇದ್ದು, ಕರ್ನಾಟಕ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ ಕೇಂದ್ರಕ್ಕೆ ಬರೆದ ಪತ್ರ MWD 645 MDS 2017, ದಿನಾಂಕ 23-3-2018. ಮೂರು, ಭಾರತ ಸರ್ಕಾರದ ಗೃಹ ಸಚಿವಾಲಯ ಅಲ್ಪಸಂಖ್ಯಾತ ಸಚಿವಾಲಯಕ್ಕೆ ಬರೆದ ಪತ್ರ ಸಂಖ್ಯೆ 11034/20/2018 NI ದಿನಾಂಕ 24-8-2018. ನಾಲ್ಕನೇದು, ಭಾರತ ಸರ್ಕಾರದ ಅಲ್ಪಸಂಖ್ಯಾತ ವ್ಯವಹಾರಗಳ ಸಚಿವಾಲಯವು ಕರ್ನಾಟಕ ಅಲ್ಪಸಂಖ್ಯಾತ ಕಲ್ಯಾಣ ಸಚಿವಾಲಯಕ್ಕೆ ಬರೆದ ಪತ್ರ ನಂಬರ್ 1.5/2018 IM/NCM ದಿನಾಂಕ 13-11-2018. ಐದನೇದು, NCM ಅಂದರೆ National Commission Minority Act 1992, ಅಂದರೆ 1992. ಇವುಗಳು ಆಧಾರಗಳಾಗಿವೆ. ಆನಂತರ ನಾನು ನನ್ನ ಇದು ಇಡೀ ರಾಜ್ಯದ ಜನತೆ ಮುಂದೆ ಇರ್ತಕ್ಕಂಥದ್ದು ಏನು ಅಂತ ಹೇಳಿದ್ರೆ, ಈ ಗೊಂದಲ ಇರ್ತಕ್ಕಂಥದ್ದು ಗಣತಿಯಲ್ಲಿ ಏನು ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಯಲ್ಲಿ ಯಾವ ರೀತಿಯ ದಾಖಲೆ, ಧರ್ಮದ ಕಾಲಂನಲ್ಲಿ ಏನ್ ಮಾಡಬೇಕು, ಯಾವ ರೀತಿ ದಾಖಲಿಸಬೇಕು ಅಂತಕ್ಕಂಥ ಗೊಂದಲ ಪರಿಹಾರಕ್ಕೆ ಆಯ್ಕೆಗಳನ್ನ, ಈ ಕಾನೂನಾತ್ಮಕ ಮಾಹಿತಿಯನ್ನ ನೀಡಿ ಆಯ್ಕೆಗಳನ್ನ ತಮ್ಮ ಮುಂದಿಟ್ಟಿದ್ದೇನೆ. ಆನಂತರ ನಾನು ಆಯ್ಕೆ ಯಾಕಿಟ್ಟಿದ್ದೇನೆ ಅಂತ ಹೇಳಿದ್ರೆ, ನಾನು ನಿಮ್ಮ ಧರ್ಮದ ಕಾಲಂನಲ್ಲಿ ಹೀಗೆ ದಾಖಲಿಸಿ, ಹೀಗೆ ಮಾಹಿತಿ ಕೊಡಿ ಅಂತೇಳಿ ನನಗೆ ಹೇಳುವ ಅಧಿಕಾರ ಇಲ್ಲ. ಹಾಗಾಗಿ ಆಯ್ಕೆಯನ್ನ ತಮ್ಮ ಮುಂದೆ ಇಟ್ಟಿದ್ದೇನೆ. ಆದ್ದರಿಂದ ಈ ಸ್ಥಿತಿಗತಿಗಳನ್ನು ಅನುಸರಿಸಿ ಮುಂದುವರಿಯಲು ನಾನು ಕೋರಿಕೊಳ್ಳುತ್ತೇನೆ. ಅನಂತರ ಈಗೇನು ವೀರಶೈವ ಮತ್ತು ಲಿಂಗಾಯತಗಳು ಯಾವುದೇ ರೀತಿಯ ಧರ್ಮದ ಸ್ಥಾನಮಾನವನ್ನು ಹೊಂದಿಲ್ಲ. ಮತ್ತು ಇನ್ನೊಂದು, ಈ ನಾನು ಹೆಸರಿಸಿದ ದಾಖಲೆಗಳ ಪ್ರಕಾರ ಜಾತಿಯ ಸ್ಥಾನಮಾನವನ್ನು ಸಹಿತ ಹೊಂದಿಲ್ಲ ಎಂತಕ್ಕಂಥ ಸಂಗತಿ ಅಭಿಪ್ರಾಯವನ್ನ ನಾನು ನಿಮ್ಮ ಮುಂದೆ ತೆರೆದ ಪುಸ್ತಕದಂತೆ ಇಡುತ್ತಿದ್ದೇನೆ. ಇವು ಧರ್ಮದ ಸ್ಥಾನಮಾನವನ್ನು ಹೊಂದಿಲ್ಲ ಮತ್ತು ಜಾತಿಯ ಸ್ಥಾನಮಾನವನ್ನು ಹೊಂದಿಲ್ಲ. ಆದರೆ ಇವು ಹೊಂದಿರತಕ್ಕಂಥ ಸ್ಥಾನಮಾನ ಯಾವುದು ಅಂತ ಹೇಳಿದ್ರೆ, ನಾ ಹೇಳಿದ ದಾಖಲೆ ಪ್ರಕಾರ ಇವು ಪಂಗಡಗಳು, ಪಂಥಗಳು, ಮತಗಳು, ಅಂದ್ರೆ ಇಂಗ್ಲಿಷಿನಲ್ಲಿ ಸೆಕ್ಟ್ಸ್ ಅಂತ ಹೇಳ್ತಾರೆ. ಹಾಗಾಗಿ ಎಲ್ಲ ಮಾಹಿತಿಯನ್ನ ನಾನು ತಮ್ಮ ಮುಂದಿಟ್ಟಿದ್ದೇನೆ. ಆಯ್ಕೆ ನಿಮ್ಮದು. ಈ ಗೊಂದಲಕ್ಕೆ ತಾವೇ ಒಂದು ಸೂಕ್ತವಾದ ಪರಿಹಾರವನ್ನ ಕಂಡುಕೊಳ್ಳಬೇಕೆಂದು ಮತ್ತೊಮ್ಮೆ ತಮ್ಮ ಗಮನಕ್ಕೆ ತರುತ್ತಾ ಈ ಪತ್ರದ ಮಾಹಿತಿಯನ್ನ ಮುಗಿಸುತ್ತೇನೆ. ಮತ್ತೊಮ್ಮೆ ಎಲ್ಲರಿಗೂ ಶರಣು ಶರಣಾರ್ಥಿಗಳು. ರಾಜ್ಯದ ನಾಗರಿಕರಲ್ಲಿ ಮತ್ತೊಂದು ಒಂದು ಗಮನಕ್ಕೆ ತರ್ತಕ್ಕಂಥ ವಿಷಯ ಏನಂತ ಹೇಳಿದ್ರೆ, ಇಲ್ಲಿ ಈ ಪತ್ರದಲ್ಲಿ ನಾನು ಹೇಳಿರ್ತಕ್ಕಂಥ ಕಾನೂನಿನ ಅಂಶಗಳ ಜೊತೆಗೆ ಮುಂದಿನ ದಿನಗಳಲ್ಲಿ ಇನ್ಯಾರಿಂದಲೋ ತಮಗೆ ಉತ್ತಮ ಕಾನೂನಿನ ಅಂಶಗಳು ಈ ಧರ್ಮಕ್ಕೆ ಸಂಬಂಧಪಟ್ಟಂತೆ ಆಗಲಿ, ಜಾತಿಗೆ ಸಂಬಂಧಪಟ್ಟಂತೆ ಆಗಲಿ, ಪಂಗಡ ಸಂಬಂಧಪಟ್ಟಂತೆ ಆಗಲಿ ಏನಾದರೂ ತಮಗೆ ಸಿಕ್ಕರೆ ಅವು ಸೂಕ್ತ ಅನಿಸಿದರೂ ಕೂಡ ಅವುಗಳ ಆಯ್ಕೆಯಲ್ಲಿ ಕೂಡ ತಾವು ಸ್ವತಂತ್ರ ಇರ್ತಕ್ಕಂಥದ್ದನ್ನು ತಮ್ಮ ಗಮನಕ್ಕೆ ಇಡ್ತಾ ಇದ್ದೀನಿ. ಆನಂತರ ತಾವು ಕೂಡ ನಾನು ಈಗ ಹೇಳಿರ್ತಕ್ಕಂಥ ಧರ್ಮ ಮತ್ತು ಹಿಂದೂ ಧರ್ಮ ಅಥವಾ ಯಾವುದೇ ಧರ್ಮ, ಪಂಗಡ ಮತ್ತು ಜಾತಿ ಇತರೆ ಸಂಬಂಧಪಟ್ಟಂತೆ ಹೆಚ್ಚಿನ ರೀತಿಯಲ್ಲಿ, ನನಗಿಂತ ಹೆಚ್ಚಿನ ರೀತಿಯಲ್ಲಿ ಕಾನೂನಾತ್ಮಕ ಅಂಶಗಳನ್ನು ತಿಳಿದುಕೊಂಡು ಅದರಂತೆ ಮುಂದುವರಿಯಲು ಸಹ ನಾನು ಮುಂದುವರಿಯುವ ಆಯ್ಕೆಯನ್ನು ಸಹಿತ ತಮ್ಮ ಮುಂದೆ ಇಟ್ಟಿದ್ದೇನೆ.